ಹಲೋ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ jio ಕಡೆಯಿಂದ ಒಂದಲ್ಲ ಎರಡಲ್ಲ 5 ಸಿಹಿ ಸುದ್ದಿಗಳು ಬರ್ತಾ ಇದ್ದಾವೆ. ಯುಗಾದಿ ಹಬ್ಬಕ್ಕೆ jio ಕಡೆಯಿಂದ 5 ಸಿಹಿ ಸುದ್ದಿಗಳ ಒಂದು ಕೊಡುಗೆ ಕೊಡ್ತಾ ಇದೆ. ಆ 5 ಸಿಹಿ ಸುದ್ದಿಗಳು ಯಾವುವು ಮತ್ತು ಅದರಿಂದ ನಿಮ್ಗೆ ಏನು ಲಾಭ ಆಗುತ್ತೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯೋ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ Technical Geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಳೆಯರೆ, jio ಕಡೆಯಿಂದ ಬರ್ತಿರುವ ಮೊದಲೇ ಒಂದು ಸುದ್ದಿ ಏನಪ್ಪ ಅಂತಂದರೆ, jio prime membership ಈಗ ಒಂದು ವರ್ಷ ಫ್ರೀ ಅಲ್ಲ, 2019 ಮಾರ್ಚ್ನಿಂದ ಒಂದು ವರ್ಷ ಫ್ರೀಯಾಗಿ ಕೊಡ್ತಾನೆ ಅಂತ ಹೇಳಿದ್ರು. ಆದರೆ ಈಗ ಹಾಗಿಲ್ಲ. ಏಪ್ರಿಲ್ 30, 2019ರವರೆಗೆ ಮಾತ್ರ jio prime membership ಫ್ರೀಯಾಗಿ ಸಿಗುತ್ತೆ. ಅದಾದಮೇಲೆ ನೀವು jio prime membership ಒಂದು ವರ್ಷದವರೆಗೆ Recharge ಮಾಡಿಸಬೇಕಾಗತ್ತೆ. ಮತ್ತು jio ಕಡೆಯಿಂದ ಬರುತ್ತಿರುವ ಎರಡನೇ ಒಂದು ಸುದ್ದಿ ಏನಪ್ಪ ಅಂತಂದರೆ, Jio cricket play. Jio cricket ಪ್ಲೇನಲ್ಲಿ last time ಯಾರು ಪಾರ್ಟಿಸಿಪೇಟ್ ಮಾಡಿ ಗೆದ್ದಿದ್ರು ಅವರಿಗೆ ಈಗ 50 ಲಕ್ಷದ ಒಂದು ಮನೆ ಮತ್ತು ಇನ್ನೂ 10 ಜನರಿಗೆ 5 ಲಕ್ಷದ ಒಂದು ಕಾರು ಮತ್ತು ಟಾಪ್ 15ನಲ್ಲಿ ಯಾರು ಬಂದಿದ್ದಾರೆ ಅವರಿಗೆ ಹಣ, ಈ ರೀತಿಯಲ್ಲಿ ಹಲವಾರು ಒಂದು ಪ್ರೈಸ್ಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿ ನೀವು ಕೂಡ jio ಪ್ಲೇ ಕ್ರಿಕೆಟ್ನಲ್ಲಿ ಆಡಿ ನಮಗೆ ಮುಂದಿನ ವರ್ಷ ಪ್ರೈಸ್ ಗೆಲ್ಲುವ ಒಂದು ಅವಕಾಶವಿದೆ. ಇಲ್ಲಪ್ಪ ಅಂತಂದ್ರೆ ನೀವು ಇದರಲ್ಲಿ ಜಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳಿ. jio ಪ್ಲೇ ಕ್ರಿಕೆಟ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಹೆಸರು ಹಾಕಿ ರಿಜಿಸ್ಟರ್ ಮಾಡ್ಕೊಳ್ಳಿ ಸಾಕು, ನಮಗೆ ಒಂದಿಷ್ಟು ಆಫರ್ಗಳನ್ನು ಕೊಡ್ತಾನೆ. IPL ಮುಗಿದ ಮೇಲೆ ನಿಮಗೆ ಸ್ವಲ್ಪ ಆಫರ್ಗಳನ್ನು ಕೊಡ್ತಾ ಇದ್ದಾನೆ. ಲಾಸ್ಟ್ ಟೈಮ್ ಹೀಗೆ ಆಫರ್ಗಳನ್ನು ಕೊಟ್ಟಿದ್ರು, ಯಾರ್ಯಾರು ರಿಜಿಸ್ಟರ್ ಮಾಡಿದ್ರು ಅವರಿಗೆ ಕೊಟ್ಟಿದ್ರು. ಈ ವರ್ಷ ಕೂಡ jio ಕ್ರಿಕೆಟ್ ಪ್ಲೇನಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಅವರಿಗೆ ಆಫರ್ಗಳನ್ನು ಕೊಡ್ತಾರೆ. ಅದಕ್ಕೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ. ಪಾರ್ಟಿಸಿಪೇಟ್ ಹೇಗೆ ಮಾಡ್ಬೇಕಂತ ಗೊತ್ತಿಲ್ಲಪ್ಪ ಅಂತಂದ್ರೆ ನಾನು ಆಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದನ್ನು ನೋಡಿ ನೀವು ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ. ಮತ್ತು jio ಕಡೆಯಿಂದ ಬರುತ್ತಿರುವ ಮೂರನೇ ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಎಲ್ಲ ನೆಟ್ವರ್ಕ್ ಕಂಪನಿಗಳು ಸಿಟಿಯಲ್ಲಿ ನೆಟ್ವರ್ಕ್ನ ಇಂಪ್ರೂವ್ ಮಾಡಿದ್ರೆ jio ಮಾತ್ರ ಹಳ್ಳಿಗಳಲ್ಲಿ ತನ್ನ ನೆಟ್ವರ್ಕ್ ಅನ್ನು ಇಂಪ್ರೂವ್ ಮಾಡಿದೆ. ಇಡೀ ಭಾರತದ 60% ಹಳ್ಳಿಗಳಲ್ಲಿ ಈಗ ಜಿಯೋದ ನೆಟ್ವರ್ಕ್ ನಡೀತಾ ಇದೆ ಮತ್ತು jio 4G service ಕೂಡ ಅಲ್ಲಿ ಕೊಡ್ತಾ ಇದೆ. ಇದರಲ್ಲಿ jio ರೂರಲ್ ಡೆವಲಪ್ಮೆಂಟ್ ಏರಿಯಾ ಅಂತೇಳಿ ಈ ಒಂದು ಸ್ಕೀಮ್ನ ಸ್ಟಾರ್ಟ್ ಮಾಡಿತ್ತು. ಅದು ಈಗ ಬಹಳ ಎತ್ತರಕ್ಕೆ ಬೆಳೀತದೆ ಮತ್ತು ಎಲ್ಲ ಹಳ್ಳಿಗಳಲ್ಲಿ ಈಗ Jio 4G ಇಂದ ಕವರ್ ಆಗ್ತಾ ಇದೆ. ಮತ್ತು ನಾಲ್ಕನೇ ಸುದ್ದಿ ಏನಪ್ಪಾ ಅಂತಂದ್ರೆ, 4G maker ಅಂತ ಗೌರ್ಮೆಂಟ್ ಎವ್ರಿ ಇಯರ್ ಒಂದು ಸ್ಕೀಮ್ ನಡೆಸುತ್ತೆ. ಅದರಲ್ಲಿ 2018 ಮತ್ತು 19ರ 4G maker ಯಾರಪ್ಪ ಅಂತಂದ್ರೆ ಜಿಯೋನೇ. jio ತನ್ನ 4G ಸರ್ವಿಸ್ನ ಕೊಟ್ಟು ಮತ್ತು ಅದನ್ನು ಬಳಸೋಕೆ ಒಂದು ಮೊಬೈಲ್ನ jio phone ಅಂತ ಹೇಳಿ ಒಂದು ಮೊಬೈಲ್ನ ಕೂಡ ಕೊಟ್ಟಿತ್ತು. ಇದಕ್ಕೆ jio 4G maker ಅಂತೇಳಿ ಈ ವರ್ಷ ಗೌರ್ಮೆಂಟ್ ಜಿಯೋಗೆ ಹೇಳಿದ್ದಾರೆ. ಮತ್ತು jio ಕಡೆಯಿಂದ ಬರುತ್ತಿರುವ ಕೊನೆಯ ಸುದ್ದಿ ಏನಪ್ಪಾ ಅಂತಂದ್ರೆ, jio ಒಂದು ನ್ಯೂ ಆಫರ್ನ ಲಾಂಚ್ ಮಾಡಿದೆ. ಅದೇನಪ್ಪಾ ಅಂತಂದ್ರೆ, ನೀವು 299 ರೂಪಾಯಿ ಒಂದು Recharge ಮಾಡಿಸಿದ್ರೆ ಅದು ಈಗ 150 ರೂಪಾಯಿ ಕಡಿಮೆ ಮಾಡಿ ಈಗ 149 ರೂಪಾಯಿಗೆ ಡೈಲಿ 3GB ಒಂದು ಆಫರ್ನ ಕೊಡ್ತಾ ಇದೆ. ಆ ಆಫರ್ ಹೇಗೆ ತಗೊಳ್ಬೇಕಂತ ನೀವು ಕೇಳೋದಾದ್ರೆ, ನೀವು vivo V15 ಮೊಬೈಲ್ನ ಪರ್ಚೇಸ್ ಮಾಡಬೇಕು. ಅದರಲ್ಲಿ ನಿಮಗೆ 6,000 ರೂಪಾಯಿ Cashback ಬರುತ್ತೆ. ಅದು ನಿಮಗೆ ಹಣದ ರೂಪದಲ್ಲಿ ಬರೋದಿಲ್ಲ, ಅದು ನಿಮಗೆ ವೌಚರ್ ಮುಖಾಂತರ ಬರುತ್ತೆ. ನಿಮಗೆ ಒಂದು ವೌಚರ್ನ ಬೆಲೆ 150 ರೂಪಾಯಿ. ಹೀಗೆ ನಿಮಗೆ 40 ವೌಚರ್ ಬರ್ತವೆ. ಆ 40 ವೌಚರ್ನ ನೀವು ಒಂದೊಂದು ರೀಚಾರ್ಜ್ಗೆ ಒಂದೊಂದು ವೌಚರ್ನ ಬಳಸಿದ್ರೆ ನಿಮಗೆ 150 ರೂಪಾಯಿ ಡಿಸ್ಕೌಂಟ್ ಬರುತ್ತೆ. ಮತ್ತು ಈ ವೌಚರ್ನ ಸಹಾಯದಿಂದ ನೀವು 399 Recharge ಮಾಡಿಸ್ತಾ ಇದ್ರೆ ಅದರಲ್ಲಿ 150 ರೂಪಾಯಿ ಲೆಸ್ ಆಗಿ ನಿಮಗೆ 249 ರುಪೀಸ್ನಲ್ಲಿ ನೀವು 3 ತಿಂಗಳ ಒಂದು ರೀಚಾರ್ಜ್ನ ಮಾಡಿಸಬಹುದು. ಹೀಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ನೀವು ಯಾವುದೇ ಒಂದು ರೀಚಾರ್ಜ್ನ ಮಾಡಿಸಿದ್ರೆ ಅದಕ್ಕೆ ನಿಮಗೆ 150 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ಮತ್ತು ಆ ಹಣ ನಿಮ್ಮ ಅಕೌಂಟ್ಗೆ ವಾಪಸ್ ಬರುತ್ತೆ. ಈ ರೀತಿ ನೀವು 40 ಬಾರಿ Recharge ಮಾಡಿಸಿದ್ರೆ ಒಂದು ವೌಚರ್ಗೆ 150 ರೂಪಾಯಿ, 40 ವೌಚರ್ಗೆ 6,000 ರೂಪಾಯಿ. ಹೀಗೆ ನಿಮಗೆ ಆ ಮೊಬೈಲ್ನ ಒಂದು ಆಫರ್ನ ಹಣ ನಿಮಗೆ ವೌಚರ್ ಮುಖಾಂತರ ನಿಮಗೆ ನಿಮ್ಮ ಅಕೌಂಟ್ಗೆ ವಾಪಸ್ ಬರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಮೊಬೈಲ್ ಇದ್ದು ನಿಮ್ಮ ಫ್ರೆಂಡ್ಸ್ ಯಾರಾದರೂ ತಗೊಳ್ಳೋ ಹಾಗಿದ್ರೆ ಈ ಒಂದು ಮೊಬೈಲ್ನ ಹೇಳಿ ಮತ್ತು ಈ ಒಂದು ಆಫರ್ ಬಗ್ಗೆ ಕೂಡ ಅವರಿಗೆ ಹೇಳಿ. ಒಂದು ವೇಳೆ ಅವರು ಈ ಒಂದು ಮೊಬೈಲ್ನ ಪರ್ಚೇಸ್ ಮಾಡಿ ಒಂದು jio ಸಿಮ್ ಅದರಲ್ಲಿ ಆಕ್ಟಿವೇಟ್ ಮಾಡಿದರೆ ಅವರಿಗೆ 6,000 ರೂಪಾಯಿ Cashback ಮತ್ತು ವೌಚರ್ಗಳು ಸಿಗ್ತಾ ಇರ್ತವೆ. ನಿಮ್ಮ ಫ್ರೆಂಡ್ ಆ ವೌಚರ್ನ ನಿಮ್ಮ ಮೊಬೈಲ್ ರೀಚಾರ್ಜ್ಗೆ ಅಥವಾ ಅವರ ಫ್ರೆಂಡ್ಗೆ ಒಂದು ಮೊಬೈಲ್ ರೀಚಾರ್ಜ್ಗೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಮೊಬೈಲ್ ರೀಚಾರ್ಜ್ಗೆ, ಈ ರೀತಿ ಅವರು ಯಾವುದೇ ಒಂದು ಮೊಬೈಲ್ ರೀಚಾರ್ಜ್ಗೆ ಬಳಸ್ಕೊಳ್ಳಬಹುದು ಆ ಒಂದು ವೌಚರ್ನ. ಇದರ ಮುಖಾಂತರ ಅವರಿಗೆ Cashback ಕೂಡ ಸಿಗುತ್ತಿರುತ್ತೆ. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮೊಬೈಲ್ ಪರ್ಚೇಸ್ ಮಾಡುವ ಹಾಗಿದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿಯ ಒಂದು Cashback ಸಿಗುತ್ತೆ ಮತ್ತು ಯಾವ ರೀತಿಯ ಆಫರ್ಗಳು ಸಿಗ್ತಾ ಇದ್ದಾವೆ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ನಾನು ಅನ್ಕೊಂತೀನಿ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂಥ ಒಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಇಂಥ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಅಥವಾ ಸಜೆಷನ್ಸ್ ಕೊಡೋದಿದ್ರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.